ಏ ಎಲ್ಲಪ್ಪಣ್ಣ, ಹೊಲ್ದಾಗ ಕುರಿ ಬಿದ್ದ ಹೊಡಿ ಹೊಡಿ ನಿನ್ ಬ್ಯಾನಿ ಬರ್ಲಿ.
ಹೊಡಿದೇವೆ, ಹೊಡಿತೀನಿ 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 ತಡಿ.
ಅರೆ ನಿಮ್ಮ ಮೌನ. ಏ ಚಂದ್ರಿ ಚಂದ್ರಿ, ಮೆಲಗ ಮೆಲಗ.
ಅಲ್ಲ, ಹೊಲ್ದಾಗ ಕುರಿ ಬಿದ್ದು ನನ್ನ ಕಳ್ಳ ಎಲ್ಲ ಹಾಳು ಮಾಡಕತ್ತವ, ಹೊರಗ್ ಬರಂಗಿಲ್ಲೇನ?
ಇಲ್ಲ ಹಣಮವ್ವ, ಇಲ್ಲ ಹಣಮವ್ವ, ನಿಮ್ಮ ಹೊಲ್ದಾಗ ಕುರಿನೇ ಬಂದಿಲ್ಲ. ಒಡಿ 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 ಅಂತಲ್ಲವ.
ಬಿದ್ದಿಲ್ಲೇನ?
ಬಿದ್ದಿಲ್ಲ. ಅದೆಲ್ಲ ಬರ್ಲವ, ನೀ ಯಾಕೆ ಬಂದಿದ್ ಹೊಲಕ್ಕೆ?
ಹೊಲಕ್ ಬಂದಿನ ಎಲ್ಲಪ್ಪಣ್ಣ, ಏನ್ ಮಾಡ್ತೀನಿ ನೀನೇ ಹೇಳು.
ಹೌದು ಹೌದು.
ಅಲ್ಲ ಎಲ್ಲಪ್ಪಣ್ಣ, ನಾನಾದ್ರೂ ಎಷ್ಟು ಕೆಲಸ ಮಾಡ್ಬೇಕು ನೀನೇ ಹೇಳು. ಮನೆಗ್ ಮಾಡ್ಬೇಕು ನಾನೇ, ಹೊಲ್ದಾಗ ಮಾಡ್ಬೇಕು ನಾನೇ, ಹೊಲ್ದಾಗ ಮಾಡ್ಬೇಕು ನಾನೇ, ಮನೆಗ್ ಮಾಡ್ಬೇಕು ನಾನೇ. ಈ ಹೊಲ ಮನೆ ಕೆಲಸದಲ್ಲಿ ನನಗಾದ್ರೂ ಸಾಕ್ ಬೇಕಾಗೈತಿ ನೋಡು.
ಹೌದವ್ವ, ಸಾಕ್ಬೇಕಾಗಿತ್ತು ನಿನಗ. ಅದೆಲ್ಲ ನಮ್ಮ ಶೆಟ್ರ ಕಡೆ ಶೆಟ್ರು.
ಅಯ್ಯೋ ಎಲ್ಲಪ್ಪಣ್ಣ, ಆ ಶೆಟ್ರು ಸುದ್ದಿ ಕೇಳ್ತಿ ಏನ?
ಹಾ.
ಶೇಂಗಾ ಬೀಜ ತರ್ತೀನಂತ ಹೋದವನ 3 ದಿವಸ ಆಯ್ತು, ಬಾವಿಗ ಕಲ್ ಹೋಗ್ದಂಗ ಅತ್ತಾ ಹೋಗ್ಬಿಟ್ಟನ.
ಅತ್ತಗೇನು ಅದೆಲ್ಲರವ ನಮ್ಮ ಶೆಟ್ರ ಮಗ, ನಮ್ಮ ಶೆಟ್ರ ಅಣ್ಣನ ಮಗ.
ಅಯ್ಯೋ ಎಲ್ಲಪ್ಪಣ್ಣ, ಆ ಹುಡುಗನ್ ಸುದ್ದಿ ಕೇಳ್ತಿ ಏನ?
ಹಾ.
ಅವನ ಆದಾಗಿಲ್ಲ ಎಲ್ಲಪ್ಪಣ್ಣ, ಅವನ ಆದಾಗಿಲ್ಲ.
ಯಾವ ಆದಾಗಿಲ್ಲ ಅಂದ್ರೆ ಮ್ಯಾಗಿನ ಅಂತಸ್ಮ ಅಂತಿರ್ಲತ್ತೇನು?
ಬ್ಯಾನಿ ಬರ್ಲಿ, ಅವ ಆದಿ ಮೇಲೆ ಇಲ್ಲ. ದಿನಾಲ 4 ಮಂದಿ ಹುಡುಗರಿಗೆ ತಗೊಂಡು ಮಾವಿನ ಟೋಪಿಗೆ ಹೋಗಿ ಇಸ್ಪೇಟ್ ಆಡ್ಕೋತ ಕುಂದಿರ್ತಾನ.
ವಿಶ್ವ ನೋಡ್ತು ಯವ್ವ.
ಎಲ್ಲಪ್ಪಣ್ಣ, ನೀನೇ ಹೇಳು, ಈ ಹುಡುಗ ಹಿಂಗ್ ಮಾಡಿದ್ರ ನಾಳೆ ಎಣ್ಣೆ ಯಾರು ಕೊಡ್ತಾರ ಅವನಿಗೆ?
ಹೌದವ್ವ, ಒಳ್ಳೆಯವರಿಗೆ ಎಣ್ಣೆ ಕೊಡಲ್ತಾರ.
ಊರಿಂದ ಓಡಿ ಬಂದ ಜೋಗಿನ ಅಲ್ಲಾರಿ, ಗೋವಿಂದ ಗೆದ್ದು ಬಂದ ಸತ್ಯನು ಅಲ್ಲಾರಿ, ಹಳ್ಳಿಯ ಸೀದಾ ಹೈದ ಮೈಲಾಪುರ ಮೈಲಾರಿ, ಮೈಲಾಪುರ ಮೈಲಾರಿ. ಊರಿಂದ ಓಡಿ ಬಂದ ಸತ್ಯನು ಅಲ್ಲಾರಿ, ಗೋವಿಂದ ಗೆದ್ದು ಬಂದ ಸತ್ಯನು ಅಲ್ಲಾರಿ, ಹಳ್ಳಿಯ ಸೀದಾ ಹೈದ ಮೈಲಾಪುರ ಮೈಲಾರಿ, ಮೈಲಾಪುರ ಮೈಲಾರಿ.
ಹಾ.
ಏನಂದಿ ಬೇ ಹನುಮವ್ವ? ಏನಂದಿ?
ಅದೇ ನೀನ್ ಹಿಂಗ್ ಮಾಡಿದ್ರ ಎಣ್ಣೆ ಯಾರು ಕೊಡ್ತಾರ ಅಂತ ಅಂದೆ.
ಏನ್ ಯಾರು ಕೊಡ್ತಾರ?
ಯಾರು ಕೊಡ್ತಾರ ಮತ್ತೆ?
ನಿನ್ನ ರಾತ್ರಿ 1 ಗಂಟೆಗೆ ಅಮೂಲ್ಯ ಮಿಸ್ ಕಾಲ್ ಮಾಡಿ ನನಗೆ ಗೊತ್ತದಲ್ಲ.
ಅದೇ ಅದೆಲ್ಲಿರ್ಲಿ.
ಹೆಣ್ಣು ಸಿಗ್ಲಿಲ್ಲ ಅಂತ ತಣ್ಣಗಿದ್ದು ಬಿಡು ಹನುಮವ್ವ. ನಾಳೆ ನೀ ಸತ್ತಿನ ನಿನ್ನ ಹೆಣಕ ಶೃಂಗಾರ ಮಾಡಿ ಸಿದಿಗಿ ಬಿಗಿಸ್ತೀನಿ. ಆದ್ರೆ ಹೆಣ್ಣು ಹುಡುಕಿ ನನ್ನ ಕಣ್ಣಾಗ ಮಣ್ಣಾಗ ಕರೆದ್ರೆ ಮಾತ್ರ ಮಾಡಕ್ ಹೋಗ್ಬೇಡ.
ಕೇಳ್ದೇನು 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 ಎಲ್ಲಪ್ಪಣ್ಣ.
ಕೇಳ್ದವ ಕೇಳ್ದವ ಹನುಮವ್ವ.
ಜಗ್ರಿ ಇಲ್ಲ ಜಗ್ರಿ, ನೀನ್ ಮಾವು ನೀ ಕಪ್ಲಾಪುರಕ್ಕೆ ಜಗ್ಗು, ನೀ ಕಲಬುರ್ಗಿಗೆ ಜಗ್ಗು.
ಅದಲ್ರಿ ಸಣ್ಣ ಶೆಟ್ರ, ನಿಮ್ಮಪ್ಪ ಎಂತವ್ರು,
ನಮ್ಮಪ್ಪ ಸತ್ತು ಹೋದವರು
ನಿಮ್ ಮನಿ ಎಂತದು,
ಕರ್ರಿ ಕಲ್ಲಿಂದು
ನಿಮ್ಮ ಕಾಕೆ ಎಂತವ?
ಮೂರು ಬಿಟ್ಟವ.
ಏನ್ ಮಾತಾಡ್ತೀರಿ ಸಣ್ಣ ಶೆಟ್ರ? ಸ್ವಲ್ಪ ನಿಮ್ ಮನೆ ಮಾನ ಮರ್ಯಾದೆ ಉಳಿಸ್ರಿ ಉಳಿಸ್ರಿ.
ಏ ಎಲ್ಲ
ಬಂದ್ರ ನಮ್ ಶೆಟ್ರು.
ಇವ ಏನ್ ಉಳಿಸ್ತಾನೋ, ಇವ ಉಳಿಸೋದು ಬಿಡಿಸೋದು ಎಲ್ಲ ನಮ್ದೆಲ್ಲ ದಾರದಿಕ್ ಮೂರ ಬಟ್ಟೆ ಆಗೈತಿ. ಹೆಂಗ ನಿಂತ ನೋಡ, ಇಸ್ಪಡದಾಗ ಇರ್ತದಲ್ಲ ಫಂಟೂಸ್ ನಿಂತಂಗ ನಿಂತ ನೋಡು ದರಿದ್ರ ಅಂತವ್.
ಹೌದ್ರಿ ಹೌದ್ರಿ.
ಏ ಜೋಕುಮಾರ್ ನಮ್ಮ ಸುಡಿಯವನ, ನನಗಂತ ಮರ್ಯಾದೆ ಉಳಿಸ್ತಿರಲ್ಲ, ನಾನು ನಿನಗೆ ತಿರುಗಿ ಮರ್ಯಾದೆ ಉಳಿಸೋದು.
ಆಹಾ ಲೇ ದರಿದ್ರ, ನಾವು ಜೀವನದಾಗ ಮಂದಿ ಮುಂದೆ ಓಡಾಡ್ತೀವಿ ಖರೆ, ಆದ್ರೆ ನಮ್ಮ ಮಂದಿಗೆ ನಮಗೆ ಧಕ್ಕೆ ಆಗ್ಲಾರ್ದಂತೇಳಿ ಅಲ್ಲಿಂದ ಇಲ್ಲಿಗೆ ನೋಡ್ಕೋತ ಬಂದೀವಿ ನಾವು, ಗೊತ್ತೈತಿಲ್ಲ?
ನೋಡ್ಕೊ
ಬೇಕಾದ್ರೆ ನಮ್ದು ಎಲ್ಲಾ ನೋಡಿ ಎಲ್ಲ ಗೊತ್ತದ ನೋಡು.
ಹಾ ನೋಡಿ ನೋಡ್ರಿ.
ಇಡ್ರಿ ಇಡ್ರಿ.
ಹೌದ್ರಿ ಹೌದ್ರಿ.
ಏ ಶೆಟ್ಟಿ, ಆ ಹುಡುಗನ್ ಮಾತು ಇರ್ಲಿ ಬಿಡು. ನೀನು ಶೇಂಗಾ ಬೀಜ ತರ್ತೀನಿ ಅಂತ ಹೋದನ 3 ದಿವಸ ಆಯ್ತು. ಬಾವ್ಯಾಗ ಕಲ್ ಹೋಗ್ದಂಗ ಹೋಗಿದ್ದೆಲ್ಲ, ಯಾಕ ಏನಾಯ್ತು?
ಬಾವ್ಯಾಗ ಕಲ್ಲು ಹೋಗದಂಗ ಆ ಕಡೆ ಹೋಗಿನ, ಕಲ್ಲು ಹೋಗದ್ರ ವಾಪಸ್ ಬರ್ತದ.
ಹಾ ಮತ್ತೆ ಬರಂಗಿಲ್ಲ.
ಮತ್ತ ನಾ ಬಂದಿನಲ್ಲ, ನಾನ್ ನಿಮ್ಮ ಅವನು ಟಿಂಗ್ರಿ ಬೊ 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 ಬೊ.
ಏನ್ ಮಾಡ್ದೆ ಇಷ್ಟೊತ್ತನ?
ನಾ ಎಲ್ಲಿಗೆ ಹೋಗಿದ್ದೆ ಗೊತ್ತೇನ?
ಎಲ್ಲಿಗೆ ಹೋಗಿದ್ದೆ?
ನಮ್ಮ ಮಗಳೆಲ್ಲ ಸರಸವ ಸರಸ್ವತಿ ಊರಿಗೆ ಹೋಗಿದೆಲ್ಲ.
ಆ ಕಡೆ ಹೋಗಿದೆ.
ಅಡಿ
ದ್ರಾಕ್ಷಾಣಿ ದೊಡ್ಡಕ್ಕಾಗಲ್ಲ. ಮಾತಾಡು ನೀನು,
ಏ ದರಿ ಗೊತ್ತಲೇ ಬಾಯ್, ಹಿಂಗ್ಯಾಕ ಕಚ್ಚಾಡ್ತೀರಿ?
ಮಾತಾಡು ನೀನು.
ಅವು ನಾಯಿ ಖಂಡಿಗೆ ಹರಿ ಬಿದ್ದಂಗ ಒಳ್ಳೇನು ಸೊಂಡಿ ಹಂಗ ಮೂವರು ಒಮ್ಮೆ ಹುಟ್ರಿ ಎನ್ಲೆ?
ಅಂದ್ರ ನಮಗೆ ನಾಯಿ ಮಾಡಿದೇನ ಅದೊಂದು ತಂದು ಹಚ್ಚು.
ನಿಮ್ ಬಾಲ ಇಷ್ಟೇ ಕಂಬೀಳದ. ಹಾ ದರಿದ್ರ.
ಶೆಟ್ಟಿ, ನನ್ ಮಗಳ ಚಂದದ ಸರಸ್ವತಿ, ನನ್ ಮಗಳ ಚಂದದಳ.
ಆ ನಿಮ್ ಮಗಳ ಹೋಟ್ಲ್ಯಾಗ, ಆ ನಿನ್ನ 12:30 ಹೋಟ್ಲ್ಯಾಗ, ಮಧ್ಯಾಹ್ನ ಡಿಲಿವರಿ ಆಗ್ಯದ, ಹೊತ್ತು ಮಣಿ ಕಾಲೇಜ್ಗೆ ನಡ್ದನ ಪಾರ್.
ಹೊಟ್ಲಾಗ್ಯಾಳ.
ಯಾಕಡಾರ ಹುಟ್ಟಿವಿ ಯವ್ವ
ಅವ್ವಾ, ಇಷ್ಟು ಜಲ್ದಿ ನಡ್ದನ?
ಓ ಶೆಟ್ರಿ,
ನಿಮ್ಮ ಅವನ. ನಿಂದೇನು
ಆ ಡೊಳ್ಳೊಳ ಬೀರಣ್ಣ ಚೊಲೋನ್ರಿ.
ಪೂಜಾರಪ್ಪ
ಬೀರಪ್ಪ ಬೀರಪ್ಪ ನಮ್ ಬೀರಪ್ಪ.
ಅವ್ರದ ಹರ್ದದಂತ ಡೊಳ್ಳು ಮತ್ತ ಹರ್ದತ್ ನಿನಗೆ ಬಾ ಅಂದ್ರ ಮುಚ್ಚು ಕೊಡಕ್ ಹೋಗ್.
ಓ ಏನ್ರಿ? ಅರೆ ಮೊನ್ನೆ ಹಾಕೊಟ್ಟಿನ್ರಿ. ಹೋಗ್ಬೇಕ್ರಿ, ಮತ್ತೆ ಹೋಗ್ಬೇಕು.
ನೀ ಏನ್ ಕೇಳ್ತೀವ?
ಆ ಊರಾಗ ವೈನ್ ಶಾಪ್ ಅದ ಇಲ್ಲ?
ಅದಲ್ಲ, ನಿನ್ನ ಹೆಸರ ಮೇಲೆ ಬರ್ದಿಟ್ರು ದರಿದ್ರ
ಅದ.
ನಮ್ ಸಣ್ಣ ಶೆಟ್ರಿಗೆ.
ಯಾಕ
ಪೋರಿ ದೊಡ್ಡಕ್ಕೆ ದ್ರಾಕ್ಷಾಣಿ.
ಗೊತ್ತಿಲ್ಲ ಬಾಯನ ನಿನಗೆ ಕೊಡ್ತಂದ್ರ ಅವ್ರು.
ಆ ಮತ್ತ ಹಂಗ
ನಿಮ್ಮಂತರ ಕುಡುಕುರ್ಗಿ ಇಸ್ಪೆಟ್ ಆಡಿದ್ರು ಯಾವ ಕೊಡ್ತಾನ್ಲೇ ಹುಡುಗಿ? ಲೇ ನಿಮ್ಮವರ, ನಾವು ಹೋಗಿದ್ದೆ ಅಂತದು ತಂದು ಸುದ್ದಿ ಅಂತದು ಒಬ್ಬರನ್ನ ಕೇಳ್ತೀರೇನು?
ಏನಾಯ್ತು?
ನನ್ನ ಮಗಳೆಲ್ಲ ಸಾರ್ಸವ ಸಾರ್ಸವ ಮಾವಿದ್ನಲ್ಲ ಕಲ್ಯಾಣಪ್ಪನವರು, ಪಾಪ ಯಜಮಾನ ಮನುಷ್ಯ ಸತ್ರು.
ಹೌದು. ಹ್ಮ್ ಹ್ಮ್ ಹ್ಮ್. ಯವ್ವಾ, ಹೆಂಗ್ ಸತ್ರು ಅಂತೀನಿ.
ಜೀವ ಹೋದ ಯಾವಾಗ ಸತ್ರು ಅಂತೀವಿ.
ಏ ಏನ್ ಅನ್ಬೇಕಿದ್ಲೇ ದರಿದ್ರ ಅಂತವನ?
ಮತ್ತೇನೋ ಕಾಕ, ಹೆಂಗ್ ಸತ್ರು ಅಂತ ಏನ್ ಹೇಳ್ತಾರ? ಯಾಕೆ ಸತ್ರು, ಏನಾಗಿ ಸತ್ರು, ಬಾವಿ ಬಿದ್ದು ಸತ್ರ, ಎಣ್ಣೆ ಕುಡಿದು ಸತ್ರ, ನೇಣು ಹಾಕೊಂಡು ಸತ್ರ, ಏನು ಬೆಂಕಿ ಹಚ್ಕೊಂಡು ಸತ್ರ? ಕೇಳಿದ್ರೆ ಯಾರು ಏನಾರು ಒಂದು ಉದ್ದೇಶ ಹೇಳ್ತಾರಪ್ಪ.
ಹೌದಪ್ಪ, ಕರೆಕ್ಟ್ಲೇ ಶಿವ. ನಮ್ಮ ಮನ್ಯಾಗ ಶಾಣಕ್ಷ ಮರಿ ಅಂದ್ರೆ ನೀವು ಒಬ್ಬನೇ ನೋಡ್ಲ.
ನಾ ಹುಟ್ಟಿದ ಶನಿ ಕಾಟ ಕಡಿಮೆ ಆಗೈತಿ, ಅವ್ರು ಸತ್ತಾಗ ಕರಂಗಾಗಿತ್ತು ಕದೇಳು.
ಅವ್ರ ಏ ಶಿವ, ಅವ್ರ ಸತ್ತಾಗ ಆಕಾರ ಬೇರೆ ಆಗಿತ್ತು,
ಹೆಂಗಾಗಿತ್ತು ಕಾಕ?
ಕಣ್ಣು ತೆಗೆದಾಗಿದ್ದು, ಮೂಗು ಮುಗುಲ್ ನೋಡ್ತಿತ್ತು,
ಹಾ ಡಣ ಡಣ.
ಬುಡಕಿಂದ ಪ್ರಾಣ ಹೋಗಿತ್ತು ನೋಡು.
ಹಾ ಬರೋಬ್ಬರಿ.
ಬರೋಬರಿ.
ಗೊತ್ತಾಯ್ತಿಲ್ಲ, ಹೇಳಿ ಇನ್ನೊಂದ್ಸಲ.
ಹೆಂಗ್ರಿ ಹೆಂಗ್ರಿ ಇನ್ನೊಂದ್ಸಲ ಹೇಳ್ರಿ.
ಕಣ್ಣು ತೆರೆದಂಗಿತ್ತು, ಮೂಗು ಮುಗುಲ್ ನೋಡ್ತಿತ್ತು, ಆ ಕಿವ್ಯಾಗ ಈ ಕಿವ್ಯಾಗ ಗಾಳಿ ಓಡಾಡ್ತಿತ್ತು, ಬುಡಕಿಂದ ಪ್ರಾಣ ಹೋಗಿತ್ತು ನೋಡು.
ಹೌದ್ರಿ, ಇದು ಗೊತ್ತಾಯ್ತ್ರಿ ಸಟ್ರೆ, ಇದು ಪಕ್ಕ ಗೊತ್ತಾಯ್ತ್ರಿ ನನಗೆ.
ಕೆಳಗಿನ ಪ್ರಾಣ.
ಯಾವ್ದೇ ಇಲ್ಲ, ಅದೇ
ಇದು ಅದೇ ರೀ,
ಅದೇ ಅದೇ
ಯಾವ್ದು
ಅದೇ ಅದೇ ರೀ, ಇದು
ಅದೇ ಅದೇ.
ಯಾವ್ದೇ
ಅದೇ ಗುಂಡಿಗೆ ಸೂಲ ರೀ.
ಗುಂಡಿಗೆ ಶಲಿ ದನಕ್ಕೆ ಬರ್ತದ, ದರಿದ್ರ ಮುಂಡೆ ಮಗನ, ಮನುಷ್ಯರಿಗೆ ಬರೋದು ಹೇಳೆ.
ಮನುಷ್ಯರಿಗೆ ಬರ್
ಹೌದೇನ್ರಿ?
ಮತ್ತೇನಾಯ್ತು ನೋಡಿದಕ್ಕ?
ಆಯ್ತು, ಇದು ಗುಂಡಿಗೆ ಸೂಲ ರೀ.
ಗುಂಡಿಗೆ ಅಲ್ಲಲೇ, ಗುಂಡಿಗೆ ಸೂಲು ದನಗೆ ಬರ್ತದ, ಮನುಷ್ಯರಿಗೆ ಬರೋದೇ ಹೇಳಲಿ.
ಶೆಟ್ಟಿ, ನನ್ ಗೊತ್ತಾಯ್ತು,
ಹಾ
ಆ ನಮ್ಮ ಮಾವ ಹೇಳ್ತಾಳ, ಹೇಳ್ಬೇಯವ.
ನನ್ ಗೊತ್ತಾಯ್ತದ. ಪೇಪ್ರಿ ಬ್ಯಾನಿ ಇದ್ದಿರ್ಬೇಕು.
ಹಾ ಕರೆಕ್ಟ್.
ಬರಬರ ಐತಿಲ್ಲ?
ಆ ಪೇಪ್ರಿ ಬ್ಯಾನಿ ನಿಮ್ಮ ಅವ್ಗಿತ್ತು. ಏ ಎಲ್ಲ ಶಿವ, ಮೊನ್ನೆ ಈಕಿ ಪಂಚಮಿದಾಗ ಬಿಟ್ಟು ಬಂದಿದ್ಯಾನ, ಈಕಿ ತವ್ರ ಮನೆಗೆ ಬಿಟ್ಟು ಬಂದಿದ್ದೆ.
ಏ ಪಂಚದಾಗ್ರಿ. ಹೌದ್ರಿ.
ಇವ್ರವ್ವ ಬತ್ತಲ್ದಾಗ ಕುಂತಳು, ನಾನ್ ನೋಡಿಲ್ಲ.
ಹ್ಮ್
ಅತ್ತಿ ಅಂದೆ, ಯಪ್ಪ ನನ್ನ ಹಳೆಯ ಬಂದನ, ತಾಲೂಕಾ ಕಾಂಗ್ರೆಸ್ ಕಮಿಟಿ ಪ್ರೆಸಿಡೆಂಟ್ ಹಳೆಯ ಬಂದನ ಅಂತೇಳಿ ಇವ್ರವ್ವ ಹಂಗೆ ಎದ್ದು ಬಂದ್ರು ಬತ್ತಲ್ದಾಗಿಂದ.
ಹೌದು. ಓ ಏನ್ ಮಾತಾಡ್ತೀರಿ ಸಟ್ರೆ ನೀವು? ಹಂಗೆ ನೋಡಿ.
ಇಲ್ಲೋ ನಾನೇ ಆ ಕಡೆ ಮುಖ ಮಾಡಿ ನಿಂತೆ. ಅತ್ತಿ ಹೋಗಿ ಬರ್ತೀರತ್ತಿ ಅಂದೆ. ಹಳೆ ಹಳೆ ನಡೆದಿ ಒಂದ್ ಚರಿ ನೀರಾರು ಕುಡ್ದು ಹೋಗಂದೆ. ಇವ್ರವ್ವ ಒಂದ್ ನೀರ್ ತಗೊಂಡ್ ಬಂದ್ರಪ್ಪ.
ಹೌದ್ರಿ.
ನೀರ್ ಹೆಂಗ್ ಕುಡ್ಬೇಕ್ಲೆ?
ಏ ಚಮ್ಮಿಗೆ ಅದು ಕೈ ಕುಡಕಬೇಕ.
ಹಿಂಗಾರು ಕುಡ್ಬೇಕು, ಇಲ್ಲಂದ್ರೆ ಹಿಂಗಾರು ಕುಡ್ಬೇಕು ನೀರು.
ಹೌದು.
ಇವ್ರ ಅವ್ರ ನೀರ್ ಹಿಂಗ್ ತಗೊಂಡ್ರದಾಗ ಇವ್ರ ಅವ್ರ ಕೈಯಾಗ ಚರಿಗೆ ಧಪ್ ಅಂತ ನೆಲಕ್ ಬಿತ್ತು. ಈಗ ಇವ್ರವ್ವ
ಸರಿ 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 ಸರಿ,
ಏ ಏ ಏ
ಹಿಡ್ಕೊ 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 ಹಿಡ್ಕೊ.
ಏನ್ ನನಗಾಗೈತೆ ಅಂತ ತಿಳ್ಕೊಂಡೇನ?
ಮತ್ತೆ ನೀನು ನೋಡಿದ್ರೆ ನಿನಗೆ ಅದೇ ಪೀಡಿಸ್ರು ಅಂತ ಹೇಳಿ ಅದಕ್ಕೆ ಕೆಬ್ಬಡ ಕೊಡೋಕತ್ತಿದ ನಿನ್ನ ಕೈ.
ಗೊತ್ತಿಲ್ಲ ಬಾಯನ. ಆ ಪೇಪ್ರಿ ವ್ಯಾನಿ ನಿಮ್ಮ ಅವ್ಗಿತ್ತು ಅದು.
ಆ ಪಟ್ಟ ಮೊದಲು ಅಟ್ಟೆ ಸಾಯ್ತದ.
ಆ ಪಟ್ಕೊಂಡ್ ಬರೋದು ಲಟ್ಕೊಂಡ್ ಸಾಯ್ತಾರ ನೋಡು.
ಓ ಇದು ಗೊತ್ತಾಯ್ತು ನೋಡ್ರಿ, ಈಗ ಪಕ್ಕ ಗೊತ್ತಾಯ್ತ್ರಿ, ನನ್ ತಲೆಗೆ ಬಂತ್ರಿ.
ಯಾವ್ದ್ಲೆ ಯಾವ್ದು?
ಅದೇ ರೀ, ಆ ವಾಟರ್ ಫುಲ್, ವಾಟರ್ ಫುಲ್.
ಸರಿ, ಇದಕ್ಕ ವಾಟರ್ ಫುಲ್, ನಿನ್ನ ಕತ್ರೇಣಿ ಫುಲ್ಲ.
ಹಾ
ವಾಟರ್ ಫುಲ್ ಅಲ್ಲ ಅದು, heart fail, heart fail.
Correct, ಅದೇ ಫೇಲ್ ನೋಡ್ಲೆ ಶಿವ. ಈ ಕಡಿನ ಮಂದಿ ಬೇರೆ ಮಾತಾಡ್ತಿತ್ತು, ಈ ಕಡಿನ ಮಂದಿ ಬೇರೆ ಮಾತಾಡ್ತಿತ್ತು, ಗಪ್ಪು ಕುಂತಿರು.
ನಡವರ್ಕಿನ ಮಂದಿ
ಅಲ್ಲ, ಸಾಯಕತ್ತದ ಏನಾಗಿತ್ತು ಅವ್ರಿಗೆ?
ಬೇವ ಶ್ರೀಮಂತಿಗೆ ಇದ್ದಾಗ ನಂದೇನು ನಮ್ಮಪ್ಪಂದಿನಂತ ಮೆರೆದಾಡಿದ ಮಂದಿ ಕೈಯಾಗ ದುಡ್ಡು ತೀರಿದ ಬಳಕ ಬದುಕುದು ಬಹಳ ಕಷ್ಟ. ಯಾಕಪ್ಪ ಕೂಕು?
ಬರಬರ್ಲೆ ಕೇಕೆ, ನಮ್ಮ ಮನ್ಯಾಗ ಶಾಣಕ್ಷ ಮರ್ಯಾದ್ರೆ ನೀವು ಒಬ್ಬರೇ ನೋಡ್ಲೆ.
ನಾ ಹುಟ್ಟಿದ್ರೆ ನಿನ್ ಶನಿ ಕಾಟ ಕಡಿಮೆ ಆಗೈತಿ.
ಬರಬರ್ಲೆ, ನಮ್ಮ ಪಾಲಿಗೆ ನೀ ಒಬ್ಬ ನಿರ್ಮಾ ಸಾಮಾನ್ ಇದ್ದಂಗ ನೋಡ್ಲೆ.
ಆ ನಿರ್ಮ ಸಾಬನಂದ್ರೆ ಬಟ್ಟಿಗಚ್ಚ ನಿರ್ಮ ಸಾಬನಲ್ಲ, ನೀವು ಮಾಡಿದ ಕರ್ಮಗಳನ್ನ ತೊಳೆಯುವ ನಿರ್ಮ ಸಾಬನದು.
ಹಾ ಮತ್ತ ನಾಳೆ ಒಂದು ಕೆಲಸ ಮಾಡು, ಶಿವನ ಎಲ್ಲೇನ ಬಲ್ಲಿ ಬತ್ತಿ ಅದಾವಂತ ದುಬ್ಬಕ್ ಹಾಕಿ ತಿಕ್ಕಲೆ.
ತಿಕ್ತೀನಿ ತಿಕ್ತೀನಿ.
ಅದು ತಿಕ್ಕ ಸಾಬನಲ್ಲಪ್ಪ, ನೀವು ಹಿಡಿದು ತಿಕ್ಕ ಸಾಬನದು.
ಹಾ ಅದೇ ಹೋಲ್ ಬಿಡು, ಎಲ್ಲಿಗೆ ಹೊಂಟು ಈಗ?
ಆ ಎಲ್ಲಿಗೆ ಹೋಗ್ಲೇ ದೇವ್ರ ಸುದ್ದಿ?
ಏ ಮಗ, ಎಲ್ಲಿ ಹೊಂಟಿ?
ಆ ಎಲ್ಲಿಗೆ ಹೋಗ್ಲೇನಿಲ್ಲ? ಏ ಎಲ್ಲಿಯ ಈ ನಮ್ಮ ಕಾಕ ಅದನಲ್ಲ, ನೀನೇನು ಮತ್ತೆ ನಮ್ಮ ಕಾಕನಲ್ಲಿ ಎಲ್ಲಿ ಇವ ನಮ್ಮ ಕಣ್ಣಿಗೆ ಹೆಂಗ್ ಕಾಣ್ತಾನ?
ಹಾ ಯಾರ್ಲೇ?
ಸಂಪನ್ನ ಮನುಷ್ಯ ಕಾಣ್ತಾನ ಹೌದಲ್ಲ? ಸಂಭಾವಿತ ಬದ್ಮಾಸ್ ಅಂತ ನೀವು ಸಂಭಾವಿತ ಬದ್ಮಾಸ್, ಸಂಭಾವಿತ ಬದ್ಮಾಸ್.
ಸಂಭಾವ್ಯ ಬದ್ಮಾಶ್, ಸಂಭಾವ್ಯ ಬದ್ಮಾಶ್.
ಇಲ್ಲಿ ನಿಂತಾಳಲ್ಲ ಈ ಹಣಮಾವನಿಗೆ ಏನಾಗ್ಬೇಕು? ಅಕ್ಕ ಆಗ್ಬೇಕಾ, ತಂಗಿ ಆಗ್ಬೇಕಾ, ದೊಡ್ಡವಾಗಬೇಕಾ?
ಅದೇ ದೊಡ್ಡವ ಚಿಕ್ಕಪ್ಪ ತಾಗೆ
ನಮ್ಮ ಚಿಕ್ಕವ.
ನಿಮ್ ಚಿಕ್ಕವ ಚಿಕ್ಕವ.
ಹಾ, ಚಿಗವ. ಚಿಗಪ್ಪ ಆಗ್ಲಿ ಚಿಕ್ಕಪ್ಪ ಆಗ್ಲಿ, ಮನಿ ದೀಪ ಅಂತ ಯಾರ ಮುದ್ದಾಡ್ತಾರ ಇಲ್ಲಿ? ಮನಿ ದೀಪ ಅಂತ ಮುದ್ದಾಡಕ್ ಹೋದ್ರ ನಮ್ಮ ಮೀಸಿ ಸುಡ್ತಾವು. ನಮ್ಮ ಕಾಕನ ಹಂಗ ಬಂದಾಗ ಪುಣ್ಯದ ಕೆಲಸ ಮಾಡಿದೀವಿ ಅಂತ ಹೇಳ್ತೀನಿ ನೋಡ್ಲೆ.
ಏ ಏನ್ ಮಾಡಿವ್ಲೆ?
ಈಕಿನ ಮದಿ ಮಾಡಿ ನಮ್ಮ ಮನೆಗೆ ತಂದು ಕುಂದ್ರಿಸ್ಕೊಳ್ಳೋಣ ಅಂದೆ ನೀವು. 10 ಮಂದಿ ಗುರಿಯ ಸಮ್ಮುಖದಲ್ಲಿ ಆಜ್ಞೆ ಸಾಕ್ಷಿಯಾಗಿ ಸಪ್ತಪದಿಗಳನ್ನು ತುಳಿದು ಎಡಗೈ ಕಡೆ ಕುಂದ್ರಿಸ್ಕೊಂಡ ತಾಳಿ ಕಟ್ಟಿ ತದೇವ ಲಗ್ನಂ ಸುಧವಂತ ದೇವ ಅಂತ ಮಂತ್ರ ಓದಿ ಕಟ್ಟಿಸ್ಕೊಳ್ಳೋಣ ಅಂತ ಹೇಳಿದೆ.
ಕಟ್ಟಿಲ್ರಿ.
ಕೇಳಬೇಡ ಸುದ್ದಿ. ಇವರ ಲವ್ ಹೆಂಗ ಸ್ಟಾರ್ಟ್ ಆಗೈತಿ, ಈಕಿನ ತಂದು ಹೆಂಗ ಮನೆಗೆ ಇಟ್ಟುಕೊಂಡ, ಇವತ್ತು ನಾ ಎಲ್ಲ ನಿನಗೆ ಹೇಳ್ತೀನಿ ಕೇಳಲೆ.
ಹೇಳ್ರಿ ಹೇಳ್ರಿ.
ಈ ನಮ್ಮ ಕಾಕಾಗ ಪಗಡಿ ಆಡ ಚಟ ಬಾಳ. ಇವ ಎಲ್ಲಿ ಕುಂದಿರ್ತಿದ್ದ? ಹಣಂದರ ಗುಡಿ ಕಟ್ಟಿ ಹೋಗಿ ಪಗಡಿ ಆಟ ಆಡ್ತಿದ್ದ.
ಪಗಡಿ ಆಟ ಹೌದು.
ಈ ಹಣಮವನ ಮನಿ, ಹಣಮದರ ಗುಡಿ ಅದರ ಹಣಮವನ ಮನಿ. ನಮ್ಮ ಕಾಕ ದಿನ ಪಗಡಿ ಆಟ ಆಡ್ತಿದ್ದ. ಒಂದು ದಿವಸ ಆಟ ಜಬರ್ ಬಿದ್ದಿತ್ತು, ಕಾಯಿ ಕಡತಕ್ಕೆ ಬಂದಿತ್ತು.
ಅರ್ಥ ಬಂದಿತ್ತು.
ನಮ್ಮ ಕಾಕಾಗ ಬಾಯಾರಿಕೆ ಆಗಿತ್ತು. ಕಾಯಿ ಕಡತಕ್ಕೆ ಬಂದಿತ್ತು, ನಮ್ಮ ಕಾಕಾಗ ಬಾಯಾರಿಕೆ ಆಗಿತ್ತು. ಕಾಯಿ ಕಡಿಬೇಕಾ ಏನು ನೀರು ಕುಡಿಬೇಕಾ?
ಕಾಯಿ ಕಡಿಬೇಕು, ನೀರ್ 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 ಕುಡಿಬೇಕು.
ಕಾಯಿ ಎಲ್ಲಿದ್ದು ಅಲ್ಲೇ ಇರ್ತದಲೇ.
ಹೌದಲ್ಲ?
ನೀರು ಕುಡಿಬೇಕು. ನೀರು ಕುಡಿಯಕ್ಕೆ ಎಲ್ಲಿಗೆ ಹೋದ?
ಎಲ್ಲಿಗೆ ಹೋದ?
ಸೀದಾ ಹನುಮವನ ಮನೆಗೆ ಹೋದ. ಹನುಮವನ ಮನೆ ಬಾಗಿಲು ಮುಚ್ಚಿದಿತ್ತು. ಸೀದಾ ಮನೆಗೆ ಹೋಗಿ ಹನುಮವ್ವ
ಇದೇನ್ ಶಬ್ದ?
ಬಾಗಿಲು ಬಡಿಯೋದು.
ಹೌದು ಹೌದು.
ಹನುಮವ್ವ ಅಂದ, ಅವ್ವ ಅಂದ.
ಏ ಯಾರ ಅವ್ವ ಅಂತಾರೆ ಎಲ್ಲಿ?
ಅವ್ವ.
ಅವಾಗ ಅವನೇ ಅನ್ಬೇಕಾಗ್ತಪ್ಪ, ನಿನ್ನ ನಿನ್ನ ಕ್ಲಿಯರ್ ಆಗಿದ್ದಿಲ್ಲ. ಹನುಮವ್ವ ಈಕಿ ಬಾಗಿಲು ತೆಗೆದು ಏನ್ರಿ ಶೆಟ್ರ ಅಂತ ಬಂದು ಅಂದ್ರೆ ನೀರ್ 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 ಅಂದ ಇವ. ಆಯ್ತು ತರ್ತೀನಿ ತಡ್ರಿ ಅಂತ ನಮ್ಮ ಒಳಗೆ ಹೋದಕ್ಕೆ ನೀರು ತುಂಬಿಕೊಂಡು ಬಂದಳ ತೆಂಬಿಗೆ. ಹಿಂಗ ತಂದ್ರೆ ನಮ್ಮ ಕಾಕ ಹಿಂಗ ಹಿಡಿದು ತಗೊಂತಿದ್ದ, ಹಿಂಗ ತಂದ್ರೆ ಮ್ಯಾಗ ಹಿಡ್ಕೊಂಡ್ ತಗೋತಿದ್ದ. ನಮ್ಮ ಸಣ್ಣವ ಏನ್ ಮಾಡ ಗೊತ್ತೇನು?
ಏನ್ ಮಾಡೋಣ?
ಮ್ಯಾಗೊಂದು ಕೈ, ತೆಳಗೊಂದು ಕೈ, ಮ್ಯಾಗನೂ ಪ್ಯಾಕ್ ಆಗ್ಯದ, ಕೆಳಗನು ಪ್ಯಾಕ್ ಆಗ್ಯದ. ನಮ್ಮ ಕಾಕ ನೀರಿ ಹೆಂಗ ತಗೋಬೇಕು?
ಹೆಂಗಲೆ ನಡಬರ್ಕೆ.
ಹೆಂಗ ತಗೋಬೇಕು? ಹಾ, ಆವತ್ತೇ ನಾನು ತೆಂಬಿಗೆ ಹಿಂಗ ಹಿಡ್ಕೊಂಡು ಈ ಕೈಲಿ ನೀರು ಕುಡ್ದಾನ, ಇಲ್ಲಿ ಮಠ ಈಕಿನ ಕೈನೇ ಬಿಟ್ಟಿಲ್ಲ. ಈಕಿನ ಗಂಟೆಗೆ ಸ್ವಲ್ಪ ಯಾವ್ದೋ ರೋಗ ಇದ್ರ ತೊಗರಿ ಕೊಡಿ, ತೊಗರಿ ಹೊಡಿತಾರಲ್ಲ ಎಣ್ಣೆ, ಆ ಎಣ್ಣೆ ಕುಡಿಸಿ ಕಲಾಸ್ ಮಾಡ್ಸೇನೆ ನೀವು.
ಅವ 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 ಸತ್ತು 3 ದಿನ ನಾವು 11 ದಿನಕ್ಕೆ ಪಿಂಡ ಹಾಕ್ತಾರಲ್ಲ, ಪಿಂಡ ಹಾಕಿದ ಮರುದಿನ ತಂದಿಕ್ಕಿ ನಡು ಮನೆ ಕುಂದರ್ಸ್ಕೊಂಡ.
ಗೊತ್ತಿಲ್ಲ ಬಾಯ, ನನಗೆ ಬೇಕಾಗಿದ್ದು ನಾ ತಂದಿಟ್ಕೊಂಡಿಲ್ಲ. ನಿನಗೆ ಬೇಕಾದ್ರೆ ಒಂದು ಕರಿ ಕತ್ತಿ ಆದ್ರೆ ತಂದಿಟ್ಕೊಂಡು ನೋಡೊಮ್ಮೆ.
ಅದು ಅಲ್ಲ, ಪಾಪ ಗಂಡ ಸತ್ತರಂಡೆ ಮುಂಡಿಗೆ ಬುದ್ಧಿ ಮಾತು ಹೇಳೋದು ಬಿಟ್ಟಿಗೆ ತಂದು ಮನೆಗೆ ಕುಂದರ್ಸ್ಕೊಂಡನ.
ಏ ಬಾಯ್ ಮುಚ್ಚ, ನಿಮ್ ಕಾಕನ ಎಲ್ಲ ಮಾತಾಡ್ತೀಯ ದೊಡ್ಡವ್ರಿಗೆ?
ಅಯ್ಯ ನೀ ಸುದುಳು ಸೀಟು ನೀ ಹೋತ್ವಾಯಿ ನೀ ನಾವು ನಿನ್ನ ಕೂಡಿಕೊಂಡವರ ಮಾತಿಗೆ ಮಣದು ಮಾಡಿಕೊಂಡ ಗಂಡದರಿಗೆ ವಿಷಯ ಹಾಕಿಕೊಂಡು ಬಂಡವಾಳ ಸಾಗಿಸುವ ನಿಮ್ಮಂತ ಬಂಡ ರಂಡಿಯರನ್ನ ಸಾಲಾಗಿ ನಿಲ್ಲಿಸಿ ಗುಂಡು ಹಾರಿಸ್ತೀನಿ.
ಬಾಳ್ ಮಾತಾಡ್ತಾನ. ಏ ನಾನ್ ನಿಮ್ ತಾಯಿ ಕಣೋ.
ಹೌದ್ರಿ ಹೌದ್ರಿ ಹೌದ್ರಿ
ಹಾ ಹೌದು ಹೌದ್ರಿ, ನಮ್ಮ ಕಾಕ ಏನೇನು ಕೆಟ್ಟ ಕೆಲಸ ಮಾಡಿದ್ರು ಅವನಿಗೆ ಹೌದ್ರಿ ಹೌದ್ರಿ ಅಂತ ಹೌದಲ್ಲ, ನಿಮ್ಮಂತ ಮೂಕ್ ವಹಿಸ್ಬೇಕು ಮಗನ.
ಹೌದ್ರಿ ಹೌದ್ರಿ ಹೌದ್ರಿ
ಇಲ್ಲಿ ನಿಂತನಲ್ಲ ಇವ, ಇವನಿಗೆ ಕಂಡ್ರೆ ನನಗೆ ಹಿಂಗ ಅನಿಸ್ತೈತಿ, ಇವನವನ ಸಣ್ಣ ಕಡದು ಯಾವ್ದಾರ ಹಾಳ ಬಾವಿಗೆ ಕೆರೆಗೆ ಹೋಗೋದು ಬರ್ಲಿ ಅಂತೀನಿ.
ಹೆಂಗ ಅನಿಸ್ತೈತೆ? ನಾವು ನಿನ್ನ ದೃಷ್ಟಿಯಾಗ ಅಂದ್ರೆ ನಾವು ನಿನ್ನ ದೃಷ್ಟಿಯಾಗ ಲಫಂಗ್ರು,
ಆ
ಹೌದ್ರಿ ಹೌದ್ರಿ ಹೌದ್ರಿ
ಫಟಿಂಗ್ರು, ಲುಚ್ಚರು, ಬದ್ಮಾಸರು.
ಹೌದು,
ಹೌದ್ರಿ
ನಾವು
ಸಂಕಟ ಸಂಕಟ
ಹೌದ್ರಿ ನೀವ್ರಿ.
ಮಗನ
ಯಾಕ ಯಾಕ
ಯಾಕ್ಲೇ ಮುಡ್ಸ, ನಾವು ಲುಚ್ಚರಂದ್ರ ಹೌದೇ ಅಂತಿ, ದರಿದ್ರ ಅಂದ್ರ ಹೌದೇ ಅಂತಿ, ದರಿದ್ರ ಮುಂಡೆ ಮಗನ. ಅಲ್ಲ, ಹೌದು ಎಲ್ಲದಕ್ಕೆ ಹೌದೇ ಹೌದು ಅನ್ಕೋತ ಹೋಗ್ತಿಲ್ಲ ಮುಡ್ಸ.
ಅಲ್ಲೆಲ್ಲ ಕಚೇರಿಗೆ ಹೌದಂತ ಅಂದ್ಬೇಕಮ್ಮ, ಇಲ್ಲೇ ಅನ್ಲಾಕತ್ತಾನ.
ಹಂಗಲ್ಲ, ನಾ ಯಾವಾಗಾರ ಕಚೇರಿ ಕೆಲ್ಸಗ ಎಲೆಕ್ಷನ್ ಟೈಮಿನಾಗ ನಾ ಯಾವ್ದಾರ ಮಾತು ಹೇಳೋ ಟೈಮಿಗೆ ನಮ್ ಶೆಟ್ರ ಮಾತು ಕರೆಕ್ಟ್ ಐತ್ರಿ, ಹೌದ್ರಿ ಹೌದ್ರಿ ಅಲ್ಲಂತ ಹೇಳಿನ.
ಅಲ್ರಿ.
ಇಲ್ಲಿ ತಂದಿ ಮಗ ಭಾಷಣ ನಡೆದ ತಿತ್ಲಿ ಬಾಯ ಹೇಳ್ದಂಗ ಹಾಕಬೇಡ ಏನಂತಿಲ್ಲ.
ಆಯ್ತಾಯ್ತು ನೋಡಿ, ಶಾಣೆ ಇದ್ರ ತೋರಿ.
ಏ ನೀ ಎಲ್ಲಿ ಹೊಂಟಿಯ?
ನಾ ಈಗ ಸದಾ ಮಾವಿನ ತೂಪಿ ಹೊಂಟೀನಿ.
ಮಾವಿನ ತೋಟಕ್ಕೆ ಹೊಂಟಿ?
ನನ್ನ ಸಂಬಂಧ ನನ್ನ ಗೆಳೆಯರು 6 ಮಂದಿ ಕೂತಾರಲ್ಲಿ, ನಾವೊಬ್ಬ ಹೋದ್ರೆ 7 ಕೈ ಆತವ
ಹಾ ಹಾ
ಅಂದ್ರ ಬಾರ್, ಇಲ್ಲಂದ್ರ ರಮ್ಮಿ ಆಡಕ್ ನಡೆದಿನಿ.
ದೊಡ್ಡ ಆಟ ಆಡಕ ಹೊಂಟೇನ?
ಹ್ಮ್ ಹ್ಮ್
ಹೋಗ್ತಿ, ಊಟ ಆದ್ರೆ ಮಾಡ್ಕೊಂಡು ಹೋಗ್ ಮನೆಗೆ ಹೋಗ್.
ನಾ ಊಟ ಮಾಡೇ ಬಂದೀನಿ.
ಏಯ್ ಮನೆ ಚಾವಿ ಹಾಕ್ ಬಂದೆ, ನೀನ್ ಹೆಂಗ್ ಊಟ ಮಾಡಿ ಬಂದೆ?
ಬೇಯವ್ವ, ಎಲೆಕ್ಷನ್ ಟೈಮಿಂದಾಗ ನೀ ಕೀಲಿ ಹಾಕೊಂಡು ಹೊಲಕ್ಕೆ ಹೋಗಿದ್ ಹೌದಲ್ಲ?
ಹಾ ಹೌದು,
ನಮ್ಮ ಕಾಕ ಪ್ರಚಾರಕ್ಕಂತ ಊರೂರ್ ತಿರುಗವ, ತಿರುಗಿ ಮನೆಗೆ ಬರ್ರವ, ನೀ ಕೀಲಿ ಹಾಕೊಂಡು ಹೋಗಾಕಿ.
ಹೋಗ್ತಿದ್ನು. ಹಾ ಹಾ
ಒಂದ್ ದಿವ್ಸ ನೋಡ್ದ, 2 ದಿವ್ಸ ನೋಡ್ದ, 3 ದಿವ್ಸ ನೋಡ್ದ, ಅವನಿಗೂ ಬೇಸರ ಬಂತು. ಇದು ಹೆಂಗ ಕೀಲಿ ಹಾಕೊಂಡು ಹೋಗೈತಿ, ನನಗೆ ಉಪವಾಸ ಕೆಡುತ್ತೈತೆ ಅಂತ ಹೇಳಿ ನಿನಗ ಗೊತ್ತಾಗ್ಲಾರ್ದಂಗ ನನಗೂ ಗೊತ್ತಾಗ್ಲಾರ್ದಂಗ ಹಿಂದಿನ ಮಾಳಿಗೆ ಹತ್ತಿ ಒಂದು ಕಿಂಡಿ ಮಾಡ್ಯಾನ.
ಹಾ ಹಾ ಹ್ಮ್ ಅವ್ವಾ.
ಆ ಕಿಂಡಿಯಾಗ ದಿನ ಇಳಿದು ಊಟ ಮಾಡಿ ಬರೋದು ನಾವೊಂದ್ ದಿವ್ಸ ನೋಡಿದ್ದೆ.
ಹಾ
ಇವತ್ತು ನನಗೆ ಹೊಟ್ಟೆ ಹಸಿವಾಗಿತ್ತು, ನೀ ಕೀಲಿ ಹಾಕೊಂಡ್ ಬಂದೆ, ನಾನು ಅದೇ ಕಿಂಡಿಯಾಗ ಇಳಿದು ಊಟ ಮಾಡಿ ನಾನು ಬಂದೆ ನೋಡು.
ಏ ಛೇ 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 ಏ ಏ ಏ ಏ ಎಲ್ಲ ಅವು ಕೇಳಿದೆ ಇಲ್ಲ ಅವ್ರ ಮಾತು.
ಹೌದೌದ ಕೇಳಿಂತವ್ರಿ.
ಹೇಳ್ರಿ.
ಕಾಕ ಹೇಳ್ದ ಬೆಳಕುಣಿಯಾಗ ಮಗ ಇಳಿತೀರೇನ್ರಿ?
ಏ ಹಾ ಕಾಕ ಎಳೆ ಬೆಳಕಿಂಡಿಯಾಗ ಮಗ ಎಳಿಬಾರ.
ಹಾ ಇಳಿಬಾರ್ದು ಮತ್ತೆ, ಬಾಳ ತಪ್ಪು ತಪ್ಪು ತಪ್ಪಾಯ್ತು ನೋಡ್ರಿ ನಿಮ್.
ಏ ನಮ್ಗೆ ಹೊಟ್ಟೆ ಹಸಿವಾಯ್ತಂದ್ರೆ ಯಾರ ಕಿಂಡಿ ನೋಡಂಗಿಲ್ಲ, ಇಳಿದು ಊಟ ಮಾಡಿ ಬರೋರು ನಾವು.
ಹಾ,
ಏ ಮಗ, ಹೋಗ್ತೀವಿ, ಒಂದ್ ಗಿಲಾಸ್ ಹಾಲಾದ್ರೂ ಕುಡ್ದು ಹೋಗ್.
ಒಲ್ಲೆವನ ಹಾಲು ಕುಡಿದ್ರೆ ನಮ್ಮ ದೇಹ ಹಾಳಾಗಿ ಹೋಗುತ್ತಂತ ಹೇಳಿದ್ರು ಡಾಕ್ಟರ್.
ಯಾಕ? ಹೌದು.
ಏನಪ್ಪಾ ಮುಂಜಾನೆ ಮುಂಜಾನೆ ಒಂದು ಮ್ಯಾಕ್ಡೋಲ್ ವಿಸ್ಕಿ, ಮ್ಯಾಕ್ಡೋಲ್ ವಿಸ್ಕಿ, ಒಂದು 8 ಸೇಬು ಹಣ್ಣು, ಒಂದು 4 ಸಂತ್ರ, ಮತ್ತೇನಪ್ಪ ಅಂತಂದ್ರೆ 2 ತತ್ತಿ.
ಅಬಾಬು. ಹಾ. ಆ. ಹಾಲು.
ಕತ್ತಿ ಕತ್ತಿ ಅಂದರ
ಆ ಕತ್ತಿ ಮೈಸಲಕ್ ಹೋತಿ,
ಏ ಹಿಂಗಂದಿಲ್ಲ, ಕತ್ತಿ ಅಂದಿಲ್ಲ.
ತತ್ತಿ ತತ್ತಿ.
ಏ ದರಿದ್ರ, ನಾವು ತಿನ್ನಬಾರ್ದಲ್ಲಿ ಲಿಂಗಾಯ್ತ್ರಲ್ಲಿ.
ಏ ಅದೇನ ಸಸ್ಯಾಹಾರ ಅದು ನಡೀತೈತಿ ನಡೀತೈತಿ.
ಹಾ ನಡಿತೈತಿ. ಥೂ ದರಿದ್ರ ಮುಂಡೆ.
ಹೊತ್ತು ಮಣಿಗೆನ ಬಂದ್ರ ಬಂದ್ಯಾ, ಇಲ್ಲಂದ್ರೆ ಇಲ್ಲ.
ಹಾ ಹಾ
ನನ್ನ ಹಾಸಿಗೆ ಗಂಟು, ನನ್ನ ರೊಟ್ಟಿ ಬುತ್ತಿ ಎಲ್ಲ.
ಹಾ ಹಾ.